ಸುಂದರ ಸ್ವಯಂ ವ್ಯಕ್ತವು ಚಿದಾನಂದ ರೂಪಗಳೆಂಬುವನು ನರನಿಂದ ನಿರ್ಮಿತ ಈಶ್ವರಗೆ ಅಭಿನಮಿಸುತಿಹ ನರನು. ಕಂದು ಕೊರಳ ದಿವಾಕರನು ಹರಿಯೊಂದೆ ಸೂರ್ಯ ಸುರೋತ್ತಮ ಜಗದ್ವಂದ್ಯನೆಂಬುವ ವಿಷ್ಣು ದೂಷಣೆ ಮಾಡುವವ ದೈತ್ಯ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತ್ವನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ ಐದು. ಸುಂದರ ಸ್ವಯಂ ವ್ಯಕ್ತವು ಚಿದಾನಂದ ರೂಪಗಳೆಂಬುವವನು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ದೈತ್ಯರ ಸ್ವಭಾವವನ್ನೇ ಮುಂದುವರಿಸಿ ತಿಳಿಸ್ತಾರೆ. ನಯನ ಮನೋಹರವಾದ ಸ್ವಯಂ ವ್ಯಕ್ತ ಕ್ಷೇತ್ರಗಳಿವೆ. ಅಲ್ಲಿ ಶ್ರೀ ಪರಮಾತ್ಮನೇ ಸ್ವಯಂ ವ್ಯಕ್ತನಾಗಿ ನಿಂತಿದ್ದಾನೆ. ಯಾರಿಂದಲೂ ಪ್ರತಿಷ್ಠವಾದ ಪ್ರತಿಮೆಯಲ್ಲ. ಈ ಪ್ರತಿಮೆಯೇ ಚಿದಾನಂದಾತ್ಮಕವಾದ ಶ್ರೀಮನ್ನಾರಾಯಣನ ಮೂಲ ರೂಪ ಅಂತ ಭಾವಿಸಬಾರದು. ಪ್ರತಿಷ್ಠಿತವಾದ ಪ್ರತಿಮಾದಿಗಳಲ್ಲಿರೋದಕ್ಕಿಂತಲೂ ಸ್ವಯಂ ವ್ಯಕ್ತ ರೂಪಗಳಲ್ಲಿ ಶ್ರೀ ಪರಮಾತ್ಮನ ಸನ್ನಿಧಾನ ವಿಶೇಷ ಆಧಿಕ್ಯವಾಗಿರೋದು. ಅನೇಕ ಭಗವದ ಪರೋಕ್ಷಿಗಳಿಗೆ ಸ್ವಯಂ ವ್ಯಕ್ತ ಪ್ರತಿಮಾ ರೂಪದಲ್ಲಿರುವ ಶ್ರೀ ಪರಮಾತ್ಮನು ತನ್ನ ಚಿದಾನಂದಾತ್ಮಕವಾದ ಮೂಲ ರೂಪವನ್ನು ತೋರಿಸಿದ್ದಾನೆ. ಸಾಮಾನ್ಯ ಪ್ರತಿಮಾದಿಗಳಿಗೂ ಮತ್ತು ಸ್ವಯಂ ವ್ಯಕ್ತ ರೂಪಕ್ಕೂ ಇರುವ ವ್ಯತ್ಯಾಸವೇನೆಂದರೆ, ಪ್ರತಿಷ್ಠಿತ ಜಡ ಪ್ರತಿಮಾದಿಗಳಲ್ಲಿ ಶ್ರೀಹರಿಯನ್ನು ಆವಾಹನೆಗೈದು ಪೂಜಿಸಬೇಕು. ಇಲ್ಲಿ ಸಾಲಿಗ್ರಾಮದಂತೆ ಆವಾಹನೆ ಮಾಡಬೇಕಾಗಿಲ್ಲ, ನೇರವಾದ ಅರ್ಚನಾ ಕ್ರಮ. ಕಲಿಯುಗದ ಮಂದಮತಿಗಳಿಗೆ ಅವರ ಕಣ್ಣುಗಳಿಗೆ ಸ್ವಯಂವ್ಯಕ್ತ ಕ್ಷೇತ್ರವಾದ ತಿರುಪತಿಯಲ್ಲೂ ಸಹ ಸರ್ವೇಶ್ವರನು ಕಲ್ಲಿನ ರೂಪದಲ್ಲಿಯೇ ಕಾಣಿಸ್ತಾನೆ. ಬ್ರಹ್ಮಜ್ಞಾನಿಗಳಿಗೆ ಮಾತ್ರ ಸ್ವಯಂವ್ಯಕ್ತ ರೂಪ ಗೋಚರಿಸ್ತದೆ. ಕೇವಲ ಮಾನವರಿಂದ ನಿರ್ಮಿತವಾದ ಶಿವಲಿಂಗಗಳಿಗೆ ಅಭಿನಮಿಸಬಾರದು. ದೇವತೆಗಳಿಂದಾಗಲಿ ಋಷಿಶ್ರೇಷ್ಠರಿಂದಾಗಲಿ ನಿರ್ಮಿತವಾದ ಶಿವಲಿಂಗಗಳಲ್ಲಿ ವಿಶೇಷ ಸಾನ್ನಿಧ್ಯ ಇರ್ತದೆ. ಅಂತಹ ಶಿವಲಿಂಗಗಳಿಗೆ ಮಾತ್ರ ನಮಿಸಬೇಕು. ಇದಕ್ಕೆ ಪ್ರಮಾಣ ಅನ್ವಯಂ ವ್ಯಕ್ತಲಿಂಗೇಶು ಸಮನು ಏ ಕುರ್ವತ್ತೆ ತೇ ಸರ್ವೇ ಅಸುರಾಜ್ಞೆ ಯೇ ಯಾನಾರ್ಥ ಕಾರ್ಯವಿಚಾರಣ. ಇದು ಗರುಡ ಪುರಾಣೋಕ್ತಿ. ವಿಷಕಂಠನಾದ ಶ್ರೀ ಮಹಾರುದ್ರದೇವರಿಗೆ ಕಂದು ಗೊರಳ ಅಂತ ಹೆಸರು. ಕಂದು ಅಂದರೆ ಕಪ್ಪಾದ, ಕೊರಳ ಅಂದರೆ ಕಂಠವುಳ್ಳವನು. ಹಗಲಿನಲ್ಲಿ ಪ್ರಕಾಶಮಾನವಾಗಿ ಬೆಳಗುವುದರಿಂದ ಸೂರ್ಯನಿಗೆ ದಿವಾಕರ ಅನ್ನುವಂತಹ ನಾಮ. ಕಂದುಗೊರಳನಾದ ಶ್ರೀ ಮಹಾರುದ್ರದೇವರು, ದಿವಾಕರ ನಾಮಕನಾದ ಸೂರ್ಯ ಶ್ರೀಹರಿ, ಇವರುಗಳಲ್ಲಿ ಯಾವ ಭೇದಗಳೂ ಇಲ್ಲ.
ಎಲ್ಲರೂ ಒಂದೇ ಎಂಬ ಐಕ್ಯ ಚಿಂತನೆ ಮಾಡುವವನು ದೈತ್ಯನು. ಶ್ರೀಹರಿಯು ಸರ್ವೋತ್ತಮನು, ಸರ್ವರಿಗೂ ನಿಯಾಮಕನು. ರುದ್ರ ಸೂರ್ಯಾದಿಗಳು ಇವರೆಲ್ಲರೂ ಆತನಿಂದಲೇ ನಿಯಮಿತರು. ಇದೇ ಸರಿಯಾದ ಜ್ಞಾನ. ಇದಕ್ಕೆ ಪ್ರಮಾಣ ಅಸ್ವತಂತ್ರೇಣ ರುದ್ರಾಣಿ ಹರೇ ದೈತ್ಯ ವಿಚಿಂತನಂ ವಿಷ್ಣು ಸೂರ್ಯಣ ಸಾ ಕಿಂಚ ಅಭೇದಾತಿ ವಿಚಿಂತನಂ, ಗರುಡ ಪುರಾಣದ ವಾಕ್ಯ. ಸರ್ವತ್ರ ವ್ಯಾಪ್ತನು, ಸಕಲ ಮಂಗಳ ಗುಣಗಣ ಧಾಮನು, ಸರ್ವ ಪ್ರಕಾರಗಳಲ್ಲೂ ಪರಿಪೂರ್ಣನಾದವನು ಆದ ಶ್ರೀಹರಿಯು ವಿಷ್ಣು ಶಬ್ದವಾಚ್ಯನು. ಇಂಥ ವಿಷ್ಣುವಿನಲ್ಲಿ ದೋಷಾರೋಪಣೆ ಮಾಡುವುದು, ನಿಂದ ಮಾಡುವುದು, ಸಾಮಾನ್ಯ ಮಾನವರಂತೆ ಚೋರತ್ವ ಜಾರತ್ವಗಳನ್ನು ಆರೋಪಿಸುವುದು ಇವೆಲ್ಲ ದೈತ್ಯರ ಸ್ವಭಾವ. ಉದಾಹರಣೆಗೆ ಶಿಶುಪಾಲ ರಾಜಸೂಯ ಯಾಗದಲ್ಲಿ ಕೃಷ್ಣನನ್ನು ಮನಸ್ಸಿನಿಂದ ಮಾಡಿದಂತಹ ಪ್ರಸಂಗ. ಈ ನಿಂದಾ ಕಾರ್ಯದಲ್ಲಿ ಶಿಶುಪಾಲನಲ್ಲಿ ಜೀವದ್ವಯ ವಿಶಿಷ್ಟನಾಗಿದ್ದ ದೈತ್ಯನ ವ್ಯಾಪಾರ ಇದು. ಇದಕ್ಕೆ ಪ್ರಮಾಣ ಸರ್ವೋತ್ತಮ ಸೂರ್ಯ ವಿವಪಾತ್ ವ್ಯಾಸ್ತಸ್ಥ ಕಿಂಕರ ಇತ್ಯಾದಿ ಚಿಂತನಂ ಪಾಪಂ ಹರಿನಿಂದೇತಿ ಚೋಚ್ಯತೆ, ಗರುಡ ಪುರಾಣೋಕ್ತಿ ಇದು. ಸ್ವಯಂ ವ್ಯಕ್ತ ಪ್ರತಿಮೆಗಳೇ ಚಿದಾನಂದ ರೂಪಗಳು ಎಂದು ಭಾವಿಸುವವನು, ಮಾನವ ನಿರ್ಮಿತ ಶಿವಲಿಂಗಗಳಿಗೆ ಅಭಿನಮಿಸುವನು, ರುದ್ರ ಸೂರ್ಯ ಇತರ ದೇವತೆಗಳು ಸರ್ವೋತ್ತಮನಾದ ಶ್ರೀಹರಿ ಇವರುಗಳಲ್ಲಿ ಅಭೇದ ಚಿಂತಿಸುವವನು, ಬ್ರಹ್ಮರುದ್ರಾದಿಗಳು ಸಹ ಜಗದ್ವಂದ್ಯರೆಂಬುವವನು, ವಿಷ್ಣುವಿನಲ್ಲಿ ದೋಷಾರೋಪಣೆ ನಿಂದ ಮಾಡುವವನು, ಇವರೆಲ್ಲರೂ ತಮೋಯೋಗ್ಯರು, ದೈತ್ಯ ಸ್ವಭಾವವುಳ್ಳವರು ಅಂತ ತಿಳಿಬೇಕು ಅಂತ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.